ಇವತ್ತಿಗೆ ಜೂನ್ 25 1975ರಲ್ಲಿ ನಮ್ಮ ದೇಶದ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ, ಅದರಲ್ಲೂ ವ್ಯಕ್ತಿ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾಧ್ಯಮದ ಸ್ವಾತಂತ್ರ್ಯ ಮತ್ತು ನ್ಯಾಯಾಂಗ ವ್ಯವಸ್ಥೆಗೆ ದೊಡ್ಡ ಅಪಚಾರವನ್ನ ಮಾಡಿದಂತ ದಿನ ಇದು. 1975ರಲ್ಲಿ ಜೂನ್ 25ನೇ ತಾರೀಕು ಶ್ರೀಮತಿ ಇಂದಿರಾ ಗಾಂಧಿಯವರು ತನ್ನ ಲೋಕಸಭಾ ಸ್ಥಾನವನ್ನ ಉಳಿಸ್ಕೊಳ್ಳಿಕ್ಕೆ ಮತ್ತು ತನ್ನ ಪ್ರಧಾನಮಂತ್ರಿಯ ಸ್ಥಾನವನ್ನ ಉಳಿಸ್ಕೊಳ್ಳಿಕ್ಕೆ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಿದಂತ ದಿನ. ಜೂನ್ 12ನೇ ತಾರೀಕು 1975ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ರಾಯ್ಬರೇಲಿನಲ್ಲಿ MP ಆಗಿ ಆಯ್ಕೆ ಆಗಿದ್ರಲ್ಲ, ಅದನ್ನ ಅಸಿಂಧು ಅಂತ ಅಲಹಾಬಾದ್ ಹೈಕೋರ್ಟ್ ಡಿಕ್ಲೇರ್ ಮಾಡುತ್ತೆ. ಯಾಕೆ ಅಸಿಂಧು ಅಂತ ಮಾಡುತ್ತೆ ಅಂತಂದ್ರೆ, ಚುನಾವಣಾ ಅಕ್ರಮವನ್ನ ಮಾಡಿ ಸರ್ಕಾರಿ ಯಂತ್ರವನ್ನ ದುರುಪಯೋಗ ಪಡಿಸ್ಕೊಂಡು ಗೆದ್ದಿದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಸ್ಪರ್ಧೆ ಮಾಡಿದಂತಹ ರಾಜನಾರಾಯಣ್ ಅವರು ದಾವೆ ಹೂಡ್ತಾರೆ. ಅದರ ಮೇಲೆ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡುತ್ತೆ, ಹೌದು ಚುನಾವಣಾ ಅಕ್ರಮದಿಂದ ಗೆದ್ದಿದ್ದೀರಿ ಅಂತ ಒಂದು. ಹಾಗಾಗಿ ಸದಸ್ಯತ್ವವನ್ನ ರದ್ದು ಮಾಡುತ್ತೆ ಮತ್ತು 6 ವರ್ಷಗಳ ಕಾಲ ಚುನಾವಣೆಗೆ ನಿಲ್ಬಾರ್ದು ಅಂತ ಹೇಳಿ ಕೋರ್ಟ್ ಆದೇಶ ಮಾಡುತ್ತೆ. ಈ ಆದೇಶವನ್ನ ಉಲ್ಲಂಘಿಸಿ ಭಾರತದ ಜನತೆಯ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಿ ಸುಮಾರು 21 ತಿಂಗಳುಗಳ ಕಾಲ ಸಂವಿಧಾನವನ್ನ ಸಸ್ಪೆಂಡ್ ಮಾಡಿದ್ದಂಥವ್ರು, ಪ್ರಜಾಪ್ರಭುತ್ವದ ಮೇಲೆ ದಾಳಿ ಮಾಡಿದಂಥವ್ರು, ವಿರೋಧ ಪಕ್ಷಗಳ ಮತ್ತು ಜನಪರ ಹೋರಾಟಗಳ 1,10,000 ಜನರ ಮೇಲೆ ಮೀಸಾ ಅಡಿನಲ್ಲಿ ಕೇಸ್ ಹಾಕಿ ಜೈಲಿಗೆ ತಳ್ಳಿದ್ರು. ಇಂತಹ ಕರಾಳ ದಿನವನ್ನ ಭಾರತೀಯರು ಮರಿಬಾರದು. ಈ ತಲೆಮಾರಿನ ಯುವಕರಿಗೆ ಇದು ಸಮಾಚಾರ ಗೊತ್ತಿಲ್ಲ. ನಮ್ ದೇಶ ಎಂತಹ ಕರಾಳ ದಿನಗಳನ್ನ ಫೇಸ್ ಮಾಡಿ ಬಂದಿದ್ದೀವಿ ಅನ್ನೋದು ಗೊತ್ತಾದಾಗ ಮುಂದೆ ಇಂತಹ ಅನಾಹುತಕಾರಿ ಘಟನೆಗಳು ನಡಿಬಾರ್ದು ಅನ್ನುವಂತಹ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಈ 50 ವರ್ಷಗಳ ಈ ತುರ್ತು ಪರಿಸ್ಥಿತಿಯ ಕರಾಳ ದಿನವನ್ನ ನಾವು 23ರಿಂದ ಜೂನ್ 30ರವರೆಗೆ ಒಂದು ದೊಡ್ಡ ಅಭಿಯಾನ ಅಂತ ಹೇಳಿ ಇಡೀ ರಾಷ್ಟ್ರದಾದ್ಯಂತ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಇವತ್ತು ರಾಮನಗರದಲ್ಲಿ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಸೇರಿ ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನೀವು ಕೈ ಜೋಡಿಸ್ಬೇಕು. ಯಾಕೆ ಗೊತ್ತಾ? ನಿಮ್ಮ ವಾಕ್ ಸ್ವಾತಂತ್ರ್ಯಕ್ಕೆ, ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿದ್ದಂತ ಘಟನೆ ಇದು. ಹಾಗಾಗಿ ಮಾಧ್ಯಮದ ಸ್ನೇಹಿತರು ಕೂಡ ಈ ಚಳವಳಿನಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ.